Manjunath, Samruddhi Manjunath, Samruddhi
ಅಯ್ಯ
ನಾನು ಮಾಡಿಸ್ತೇನೆ, ನನ್ನ ಜವಾಬ್ದಾರಿ.
Manjunath minority minister. ಆಯ್ತು.
ಮನ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಸಂಖ್ಯೆ ಎಂಬತ್ತೊಂದು ಮೊನ್ನೆ ನಮ್ಮ ವಸತಿ ಮತ್ತು ವಕ್ಫ್ ಬೋರ್ಡ್ ಸಚಿವರು ಕೇಳಕ್ಕೆ ಇಷ್ಟಪಡ್ತೀನಿ.
ಉತ್ತರವನ್ನು ನೀಡಲಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ.
ಉತ್ತರವನ್ನು ತಾವು ನೀಡಿದಿರಿ, ಬಟ್ ಉತ್ತರ ನಮಗೆ ಸಮಂಜಸವಾಗಿಲ್ಲ ಅಂತ ತಮ್ಗೆ ಹೇಳಕ್ ಬಯಸ್ತೀನಿ. ನಮ್ಮ ಬಹುಶಃ KOLAR ಜಿಲ್ಲೆ ಮುಳಬಾಗಲ್ ತಾಲೂಕು ಗಡಿಭಾಗದ ಒಂದು ಪ್ರದೇಶವಾಗಿರೋದ್ರಿಂದ ನಲವತ್ತೆರಡು ಸಾವಿರ ಜನ ಅಲ್ಪಸಂಖ್ಯಾತರಿರ್ತಕ್ಕಂಥ ಜನ ನಾವು. ಇವತ್ತು ನೀವು ಮೂರು ಕೋಟಿ ಬಿಡುಗಡೆ ಮಾಡಿ ತೊಂಬತ್ತು ಲಕ್ಷ ಹಾಕಿ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದೀರಿ. ಬಹುಶಃ ನಲವತ್ತೆರಡು ಸಾವಿರ ಇರ್ತಕ್ಕಂಥ ಅಲ್ಪಸಂಖ್ಯಾತ ಜನ ನಾವು ಯಾವ ರೀತಿ ಅದನ್ನ ಡೆವಲಪ್ ಮಾಡಬೇಕು, ಯಾವ ರೀತಿ ಬಳಸ್ಕೊಬೇಕಂತ ತಾವು ಉತ್ತರ ಕೊಟ್ಟರೆ ನನಗೆ ಸಮಂಜಸವಾಗಿರ್ತದೆ. ಬಹುಶಃ ಬರ್ತಕ್ಕಂಥ ಅನುದಾನದಲ್ಲಿ ನೀವು ಯಾಕೆ ಈ ಥರ ತಾರತಮ್ಯ ಮಾಡ್ತಿದ್ದೀರಿ ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಸರ್ಕಾರ ನೀವೇನು ಹೇಳ್ತಾ ಇದ್ರಿ, ನಾವೆಲ್ರಿಗೂ ಒಂದೇ ಸರ್ಕಾರ ಮಾಡ್ತೀವಿ, ಒಂದೇ ಸರ್ಕಾರ ಮಾಡ್ತೀವಿ ಅಂತ ಹೇಳ್ತಿದ್ದೀರಿ. ಬಹುಶಃ congress ಅವ್ರಿಗೊಂದು ತಾರತಮ್ಯ, ನಮಗೊಂದು ತಾರತಮ್ಯ ಮಾಡ್ತಿದ್ದೀರಿ ತಾವು. ಬೇಕಾದ್ರೆ ಸಾಬೀತುಪಡಿಸ್ತೀನಿ ಅದನ್ನ. ಬಹುಶಃ ತಾವುಗಳೇ ತಮ್ಮನ್ನ ನನ್ನ ನಮ್ಗೆ ನಿಮ್ ಕೈ ಮುಗಿದು ನಾನು ಕೇಳ್ತೀನಿ ಸರ್, ಎಲ್ಲೆಲ್ಲಿ ಅಲ್ಪಸಂಖ್ಯಾತ ಜನ ಕಡಿಮೆ ಇದ್ದಾರೆ ಅಲ್ಲಿ ಕಡಿಮೆ ಕೊಟ್ಕೊಳ್ಳಿ.
ಅಲ್ಲ ಪ್ರಶ್ನೆ ಸಮ ಮನ್
ನಲವತ್ತು ಸಾವಿರ ಐವತ್ತು ಸಾವಿರ ಇರ್ತಕ್ಕಂಥ ಅಲ್ಪಸಂಖ್ಯಾತ ಜನದಲ್ಲಿ ನಾವು ಯಾವ ರೀತಿ ಅವರಿಗೆ ಅಭಿವೃದ್ಧಿ ಮಾಡಬೇಕು, ಒಬ್ಬ ಶಾಸಕರ ನೀವು ಯಾವ ರೀತಿ ಅವರಿಗೆ ತಲೆ ಎತ್ತಿ ತೋರಿಸ್ಬೇಕನ್ನೋದ ತಾವು ನಮ್ಮ ಮನಸ್ಸಿನ ಬಾಧೆನ ಅರ್ಥ ಮಾಡ್ಕೊಂಡು ಮುಂದಿನ ದಿವಸ ನಿಮ್ಗೆ ಗೊತ್ತಾಗುತ್ತೆ ಅಂದ್ಕೊಂತೀನಿ.
ಏನು ಸದಸ್ಯರು ಕೇಳಿರೋ ಪ್ರಶ್ನೆ, ಟೋಟಲ್ ಅನುದಾನ ಎಷ್ಟು? ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಲ್ಲಿ ಅಲ್ಪಸಂಖ್ಯಾತರ ಕಾಲೋನೀಸ್ಗೆ ಎಷ್ಟು ಅನುದಾನ ಹಣ ಸ್ಯಾಂಕ್ಷನ್ ಮಾಡಿದೆ ಸರ್ಕಾರ ಅಂತ ಕೇಳಿದರೆ, ಈ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಲ್ಲಿ ಸಾವಿರದ ಎಂಟುನೂರ ಎಂಬತ್ತೆರಡು ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದ್ರಲ್ಲಿ ಏನಾಗಿದೆ ಸದಸ್ಯರೇ, ಎಲ್ಲ ಈಗ ಏನಾಗಿದೆ, ಅಲ್ಪಸಂಖ್ಯಾತರು ಎಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಅಲ್ಲಿ ಅನುದಾನ ಕೊಡಬೇಕು. ತಾವು ಹತ್ತು ಕೋಟಿ ಪ್ರಪೋಸಲ್ ಕೊಟ್ಟಿದ್ರೆ ಅದರಲ್ಲಿ ಮೂರು ಕೋಟಿ ತಮ್ಗೆ ಕೊಟ್ಟಿದ್ದೀವಿ ನಾವು. ಈಗ ಬೇರೆ ಬೇರೆ ಕಡೆ ಈಗ ಹೆಚ್ಚಿನ ಸಂಖ್ಯೆ ತಾವು ಹೇಳ್ತಾ ಇದ್ದೀರಿ, ನಮ್ಮ ನನ್ನ ಅನಿಸಿಕೆ ಮುಲ್ಬಾಗಲಲ್ಲಿ ಮ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಸಾವಿರ ಮೇಲೆ ಇಲ್ಲ. ನಾವೇನು ಮಾಡ್ತೀವಿ ಜನಸಂಖ್ಯೆಯಲ್ಲಿ, ನಾನು ಹೇಳ್ತೀನಿ ಆಮೇಲೆ ನೀವು ಮಾತಾಡಿ, ನಾನು ಹೇಳ್ತೀನಿ ಆಮೇಲೆ ಮಾತಾಡಿ, ನೀವು ಮೂವತ್ತು ಸಾವಿರನೇ ಇರ್ಬೋದು ತಿಳ್ಕೊಳ್ಳಿ. ನಾವೇನು ಮಾಡ್ತೀವಿ, ಈಗ KOLAR ಜಿ KOLAR ಡಿಸ್ಟಿಕ್ಗೆ ನಾವು ಮೂವತ್ತೊಂದು ಕೋಟಿ ಮೂವತ್ತು ಕೋಟಿ ಅನುದಾನ ಕೊಟ್ಟಿದ್ದೀವಿ, ಎಲ್ಲ ತಾಲ್ಲೂಕುವಾರು ಮೂವತ್ತೊಂದು ಕೋಟಿ ಕೊಟ್ಟಿದ್ದೀವಿ. ತಾವು ಕೇಳಿದ್ದೀರಿ ಹತ್ತು ಕೋಟಿ ಕೇಳಿದ್ವಿ, ಮೂರು ಕೋಟಿ ಕೊಟ್ಟಿದ್ದೀವಿ. ನಾ ಅಲ್ಪಸಂಖ್ಯಾತರು ಎಲ್ಲಿದ್ದಾರೆ, ಜಾಸ್ತಿ ಎಲ್ಲಿ ಕೆಲಸ ಆಗಬೇಕಂದ್ರೆ ಅತ್ಲಾ ಕಡೆ ಏನು ಮಾಡ್ತೀವಿ ನಾವು ಅನುದಾನ ಕೊಡ್ತೇವೆ. ಉದಾಹರಣೆ ಈಗ ನಮ್ಮ ಪುಲಕೇಶಿ ನಗರ್, ಅಲ್ಲಿ ಮುಸ್ಲಿ ಅಲ್ಪಸಂಖ್ಯಾತರಿರೋದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಇದ್ದಾರೆ. ಸರ್ವೋದಯ ನಗರ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅಲ್ಲಿ ಅಲ್ಪಸಂಖ್ಯಾತರು ಒಂದು ಲಕ್ಷದ ನಲ್ವತ್ತು ಸಾವಿರ ಇದ್ದಾರೆ. ಹಾಗಾಗಿ ಹೆಬ್ಬಾಳಲ್ಲಿ, ಹೆಬ್ಬಾಳು ಉದಾಹರಣೆ ಕೊಡ್ತಾರೆ ನಿಮಗೆ. ಆ ಥರ ನಾವು ಜನಸಂಖ್ಯೆ ಎಲ್ಲೆಲ್ಲಿ ಜಾಸ್ತಿ ಇದೆ ಅವ್ರಿಗೆಲ್ಲರೂ ಐದು ಕೋಟಿ ಸಾವಿರ ಕೋಟಿ ಎಲ್ಲರಿಗೂ ಎಲ್ಲಿ ಕೊಡೋಕ್ಕೆ ಸಾಧ್ಯ? ಈಗ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಬರ್ತದೆ, ಇನ್ನೂರ ನಾಲ್ಕು ಇಪ್ಪತ್ತು ಕ್ಷೇತ್ರದಲ್ಲಿ ಎಲ್ಲರಿಗೂ ಹಂಚಿ ತಾನೇ ಕೊಡ್ಬೇಕು ನಾನು. ಹಾಗಾಗಿ ಎಲ್ಲರಿಗೂ ಐದೈದು ಕೋಟಿ ಎಲ್ಲಿ ಜಾಸ್ತಿ ಇದ್ದಾರೆ ಅಲ್ಲ ಐದು ಕೋಟಿ ಕೊಟ್ಟಿದ್ದೀನಿ.
ಸರ್, ಮಂತ್ರಿಗಳೇ, ನನ್ಬಲ್ಲ ಅರವತ್ತು
ಆಮೇಲೆ ತಮ್ಗೆ ಒಂದು ಮೂರು ಕೋಟಿ ಕೊಟ್ಟಿದ್ದೀನಿ. ಇನ್ನು ಅನುದಾನ ಫೆಬ್ರವರಿಯಲ್ಲಿ ಬರ್ತದೆ, ಫೆಬ್ರವರಿಯಲ್ಲಿ ಬಂದರೆ ನಿಮ್ಗೆ ಹೆಚ್ಚಿನ ಅನುದಾನ ಕೊಡ್ತೀನಿ.
ಸರ್ ಅಧ್ಯಕ್ಷರೇ, ಅಧ್ಯಕ್ಷ ಸಚಿವರೇ ಸಚಿವರೇ ಬಸವ ಕಲ್
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ನನ್ ಪೂರ್ತಿ ಆಗ್ಬಿಡ್ಲಿ ಸರ್, ದಯವಿಟ್ಟು ಪೂರ್ತಿ ಆಗ್ಬಿಡ್ಲಿ. ಅಮಾರ ಜಮೀರ್ ಬೈ, ಇವರ ಅಮಾರ ಜಮೀರ್ ಬೈ, ನಿಮ್ಗೆ ಅಲ್ಪಸಂಖ್ಯಾತರ ಬಗ್ಗೆ ಒಂದು ವಿಶೇಷವಾದ ಕಾಳಜಿ ಇದೆ.
ಆಯ್ತು. ಈಗ ಏ ಸಮೃದ್ಧಿ ಮಂಜುನಾಥ್ ಮಂಜುನಾಥ್ ಅವರೇ, ಅಮರ ಕುಮಾರ್ ಅಲ್ಲಿ ಆಫೀಸಲ್ಲಿ ಈಗ ಮಾತಾಡಿ, ಈಗ ಟೈಮ್ ಇಲ್ಲ, ಈಗ ಪ್ರಶ್ನೆ ಕೇಳಿ ನೀವು.
ಬಟ್ ಭಾರತ ದೇಶದಲ್ಲಿ ಭಾರತ ದೇಶದಲ್ಲಿ ದಕ್ಷಿಣ ಭಾರತದಲ್ಲಿ ನನ್ನ ದರ್ಗಾ ಇದೆಯಲ್ಲ, ಹೈದರಾಬಾದ್ ದರ್ಗಾ ಇದೆಯಲ್ಲ, ಸುಮಾರು ಸಾವಿರಾರು ಜನ ಮೌಲ್ಯಗಳು ವರ್ಷಕ್ಕೆ ಸಾವಿರಾರು ಜನ ಬರ್ತಾರೆ. ಒಂದು ಸರಿ ನೀವೇನಾದ್ರೂ ಬಂದಲ್ಲಿ ನೋಡಿದ್ರೆ ಬಹುಶಃ ನಮ್ಮ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗ್ತದೆ. ನಾವು ಅಲ್ಪಸಂಖ್ಯಾತ ಅಭಿವೃದ್ಧಿ ಆಗ್ಬೇಕಾದ್ರೆ ದಯವಿಟ್ಟು ಇದ್ರಲ್ಲಿ ತಾರತಮ್ಯ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ನಾನು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲ ಹತ್ತು ಕೋಟಿ ಕೇಳಿದ್ದು ನಿಮ್ಮನ್ನ, ಬರೀ ಇದ್ರಲ್ಲಿ ಕೇಳಿಲ್ಲ.
ಮಂಜುನಾಥ್
ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಲ ಹತ್ತು ಕೋಟಿ ಕೇಳಿದ್ದು. ನೀವು ಇಪ್ಪತ್ನಾಲ್ಕು ಇಪ್ಪತ್ತೈದು ಬರೀ ಮೂರು ಕೋಟಿ ಕೊಟ್ಟು ನೀವು ಅಷ್ಟೇ ಅಂತ ಹೇಳ್ತಾ ಇದ್ದೀರಾ.
ಓಕೆ,
ದಯವಿಟ್ಟು ನಾವು ಗಡಿ ಭಾಗದವ್ರು ದಯವಿಟ್ಟು ಅನ್ಯಾಯ ಮಾಡಕ್ ಹೋಗ್ಬೇಡಿ.
ಖಂಡಿತ ತಾವು ಸದಸ್ಯರು ತಾವು ಏನಂತಿದ್ರ, ನನ್ನಲ್ಲಿ ಒಂದು ದರ್ಗಾ ಇದೆಯಾ ಅಂತ ಟೂರಿಸ್ಟ್ ಜಾಸ್ತಿ ಬರ್ತಾರೆ ಅಂತ ಹೇಳ್ತಾ ಇದ್ರ. ಅದಕ್ಕೆ ಬೇರೆ ಇದಲ್ಲಿ ಕೊಡೋಕ್ಕಾಗಲ್ಲ. ಇದು ಇದು ಡೆವಲಪ್ ಮೈನಾರಿಟಿ ಡೆವಲಪ್ಮೆಂಟ್ ಕಾಲೋನೀಸ್, ಇದು ದರ್ಗಾಗೆ ಸಪ್ರೇಟ್ ಇದೆ.
ಕರೆದು ಮಾತಾಡಿ.
ಒಬ್ಬ ಪ್ರಪೋಸಲ್ ಕೊಡಿ, ಎಷ್ಟು ಬೇಕಾದ ಅನುದಾನ ಕೊಡ್ತೀನಿ ನಾನು. ಆಮೇಲೆ ಬರೋ ವರ್ಷದಲ್ಲಿ ಫೆಬ್ರವರಿ ಆದಮೇಲೆ ಬಜೆಟ್ ಆದಮೇಲೆ ನಿಮ್ಗೆ ಎಷ್ಟು ಅನುದಾನ ಕೊಡ್ತೀನಿ ನಾನು.
ಮಂಜುನಾಥ್,
ಧನ್ಯವಾದಗಳು. ಮಾನ್ಯ ಸಭಾಧ್ಯಕ್ಷರೇ,
ಗ್ರಾಮೀಣ ತಂತ್ರಜ್ಞಾನ.
ನಾನು KOLAR ಜಿಲ್ಲೆ ಮುಳಬಾಗಿಲು ತಾಲೂಕಿನ ಗ್ರಾಮೀಣ ಅಭಿವೃದ್ಧಿ ಬಗ್ಗೆ ಮಾತಾಡಲಿಕ್ಕೆ ಗಮನ ಸೆಳೆಯಕ್ಕೆ ಮಾನ್ಯ ಸಚಿವರ ಅವಕಾಶ ಕೇಳಿದ್ದೆ. ಬಹುಶಃ ಐದು ದೊಡ್ಡ ಹೋಬಳಿ ಇರ್ತಕ್ಕಂಥ ನನ್ನ ತಾಲೂಕು ಎರಡು ಲಕ್ಷ ಇಪ್ಪತ್ತು ಸಾವಿರ ಇರ್ತಕ್ಕಂಥ ಜನಾಂಗದಲ್ಲಿ ಇವತ್ತು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಒಂದು ಮೂವತ್ತೊಂಬತ್ತು ರೋಡು ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತಂದ್ರೆ, ಬಹುಶಃ ಏನಾದ್ರು ಟೌನ್ಗೆ ಹೆಣ್ಮಕ್ಳಿಗೆ ಹೆರಿಗೆ ಹಾಸ್ಪಿಟ್ಲ್ಗೆ ಅಂತ ಬಂದ್ರೆ ಬಿಡಿ, ಹೆರಿಗೆ ಹಾಸ್ಪಿಟಲ್ ತನಕ ಬರ್ತಾ ಇರ್ಲಿಲ್ಲ. ಅಷ್ಟು ಆ ಮಟ್ಟಕ್ಕೆ ಗಡಿಭಾಗದಲ್ಲಿ ಅಧ್ವಾನ ಆಗಿದೆ. ನಾನು ಅನುದಾನವನ್ನ ಕೇಳಿದ್ದೆ, ಏನು ರೋಡ್ ಮುಚ್ಚಲಿಕ್ಕಂತ ಕೇಳಿ ಬರೀ ಜಲ್ಲಿ ಹಾಕ್ಲಿಕ್ಕೆ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಕೋಟಿ ಕೇಳಿದ್ದೆ. ಬಹುಶಃ ಅವ್ರು ದೊಡ್ಡ ಮನ್ಸು ಮಾಡಿ ಇಪ್ಪತ್ತೊಂಬತ್ತು ಲಕ್ಷ ಕೊಟ್ಟಿದ್ದಾರೆ. ಬಹುಶಃ ಅಂತ ಗಡಿಭಾಗದಿರ್ತಕ್ಕಂಥ ಮುಳಬಾಗಲ ಒಂದು ಸ್ಥಾನವನ್ನ ಇಡೀ ಭಾರತ ದೇಶದಲ್ಲಿ ಮೊದಲು ಕಿರೀಟ ಬಿಡ್ತಕ್ಕಂಥ ನನ್ನ ಮುಳಬಾಗಲ ಸ್ಥಾನಕ್ಕೆ ಎಷ್ಟು ಒಂದು ಅಧ್ವಾನ ಆಗಿದೆ ಅಂತ ಬಹುಶಃ ಎಲ್ಲಾ ಪೇಪರ್ಗಳಲ್ಲೂ ಎಲ್ಲಾ ಒಂದು ಮಾಧ್ಯಮದಲ್ಲಿ ಬಂದರೂ ಕೂಡ ಸಚಿವರು ಗಮನ ಆಗ್ತಾ ಇಲ್ಲ ಬಹುಶಃ.
ಓಕೆ,
ಸೊ ಮುಂದಿನ ದಿವಸ ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಬೇಕು. ಸುಮಾರು ಮೂವತ್ತೊಂಬತ್ತು ರೋಡ್ಗಳು ತುಂಬಾ ಅಧ್ವಾನ ಆಗಿದೆ. ಬಹುಶಃ ನಾನು ತಮಗೆ ತೋರಿಸ್ಬೋದೋ ಇಲ್ಲ ಗೊತ್ತಿಲ್ಲ, ಎಲ್ಲಾ ಮಾಧ್ಯಮದಲ್ಲೂ ಕೂಡ ಇದು ಬಿತ್ತನೆ ಆಗ್ತಾ ಇದೆ, ನಮಗೆ ಅವಮಾನ ಆಗ್ತಾ ಇದೆ.
ಆಯ್ತು,
ಸೊ ದಯವಿಟ್ಟು ನಾವು ಯಾವುದೇ ಕಾರಣಕ್ಕೂ ತಲೆ ಎತ್ಕೊಂಡು ಓಡ್ಲಿಕ್ಕೆ ಆಗ್ತಾ ಇಲ್ಲ. ಬಹುಶಃ ಹೊಸ ಶಾಸಕರಾಗಿ ನಾವ್ ಏನ್ ಮಾಡ್ಲಿಕ್ಕೂ ಕೂಡ ನಮ್ ಕೈಲಿ ಆಗ್ತಾ ಇಲ್ಲ. ಇವತ್ತು ನಮ್
ಗರಿಬಿಡಿ ಮಾಡಬೇಡಿ, ಇದು ಏನು ಮೂರು ವರ್ಷ ಉಂಟಲ್ಲ, ಅರ್ಜೆಂಟ್ ಯಾಕೆ ಟೆನ್ಷನ್ ಮಾಡಬೇಡಿ, ಕೆಲಸ ಆಗ್ತದೆ.
ಬರೀ ಇಪ್ಪತ್ತೊಂಬತ್ತು ಲಕ್ಷ ಕೊಟ್ಟಿದ್ದಾರೆ, ಬರೀ ಇಪ್ಪತ್ತೊಂಬತ್ತು ಲಕ್ಷ ಜಲ್ಲಿ ಎಲ್ಲ ಹಾಕ್ಲಿ ನನ್ನ ಸಭಾಧ್ಯಕ್ಷರೇ.
ಮತ್ತೆ ಹೇಳಿ ಸಮ ಓಕೆ,
ಇವತ್ತು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ನಮ್ಮ ಹೊಸ ಶಾಸಕರು ಅಂತಂದ್ರೆ, ಏನಕ್ಕಾದ್ರೂ ಶಾಸಕರು ಹಾಕಿದೀವಿ ಅಂತ ನಮ್ಗೆ ಇವತ್ತು ಕರ್ಮ ಆಗ್ತದೆ ಶಾಸಕ. ದಯವಿಟ್ಟು ಸಭಾಧ್ಯಕ್ಷರೇ, ಬಹುಶಃ ನಮ್ಮಂತ ಶಾಸಕನ ದಯವಿಟ್ಟು ಮಾನ್ಯ ಸಿ ಎಂ ಸಾಹೇಬರು ಉಳಿಸ್ಬೇಕಂತ ಕೇಳ್ಕೊಂತೀನಿ ದಯವಿಟ್ಟು.
ಅಷ್ಟು ಬೇಸರ ಮಾಡಬೇಡಿ ಮಾರ್ರೆ. ಓಕೆ,
ಯಾಕಂದ್ರೆ ಇವತ್ತು ನಮ್ಮ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ ಗಡಿಭಾಗ ನಂದು ಸುಮಾರು ರೋಡ್ಗಳು ತುಂಬಾ ಅಧ್ವಾನ ಆಗಿದ್ದಾವೆ. ಬಹುಶಃ ನಾವು ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಮುಂದಿನ ಇವತ್ತು ಏನು ಅನುದಾನದಲ್ಲಿ ದಯವಿಟ್ಟು ಒಂದು ಬಿಡುಗಡೆ ಮಾಡ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ಮಾನ್ಯ ಮಂತ್ರಿಗಳು, ಮಂತ್ರಿಗಳ ಪರವಾಗಿ
ಮೈಕ್ ಮೈಕ್
MULBAGAL ತಾಲೂಕಿನ ಗ್ರಾಮೀಣ ರಸ್ತೆಗಳು ಹದಗೆಟ್ಟೋಗಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆ. ಸುಮಾರು ನಲವತ್ತು ಪಾಯಿಂಟ್ ಎರಡು ಐದು ಲಕ್ಷ ರೂಪಾಯಿನ ತರ್ಟಿ ಫಿಫ್ಟಿ ಫೋರಲ್ಲಿ ಮಂಜೂರು ಮಾಡಿ thirty lakhs ninety three thousand ರುಪೀಸ್ನ ಬಿಡುಗಡೆ ಮಾಡಿದ್ದೀವಿ. ಮತ್ತು ಮೂವತ್ತೊಂಬತ್ತು ರಸ್ತೆಗಳ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಇಪ್ಪತ್ತೊಂಬತ್ತು ಕೋಟಿ ತೊಂಬತ್ತೈದು ಸಾವಿರ ರೂಪಾಯಿಗೆ ಪ್ರಸ್ತಾವನೆ ಬಂದಿದೆ. ಹಣಕಾಸಿನ ಪರಿಸ್ಥಿತಿ ನೋಡಿಕೊಂಡು ಆದ್ಯತೆ ಮೇಲೆ ಆ ರಸ್ತೆಗಳನ್ನು ಸುಧಾರಣೆ ಮಾಡಲಿಕ್ಕೆ ಸರ್ಕಾರ ಕ್ರಮ ತಗೊಳ್ಳುತ್ತೆ.
ಈಗ ಸನ್ಮಾನ್ಯ ಅಧ್ಯಕ್ಷೆ, ಈ ಸುನಾಮಿ ಬಂದು ಎಲ್ಲ ತಾಲೂಕಲ್ಲೂ ಕೂಡ ಗ್ರಾಮೀಣ ರಸ್ತೆಗಳು ಹಾಳಾಗಿದೆ. ಏನಾದ್ರು ಒಂದು ಮುಖ್ಯಮಂತ್ರಿಗಳು ಒಂದು ಪ್ರೋಗ್ರಾಮ್ ಮಾಡಿ ದಯಮಾಡಿ ರೂರಲ್ ರೋಡ್ಸ್ಗೆ ಇನ್ಯಾವುದ್ರಲ್ಲೂ ಕೊಡ್ತಾ ಇಲ್ಲ. ಆದ್ರಿಂದ ಅದಕ್ಕೆ ಏನಾದ್ರು ಒಂದು ಯೋಜನೆ ಹಾಕಿ ಎಲ್ಲ ತಾಲೂಕು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ದಯಮಾಡಿ ಆರ್ ಡಿ ಪಿ ಆರ್ ಅನುದಾನ ಲಭ್ಯತೆ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ಕೋತೀವಿ.
ಓಕೆ, ಆಯ್ತು.
ಸಭಾ ಸಭಾಧ್ಯಕ್ಷ, ಇವತ್ತು ಆರ್ ಡಿ ಪಿ ಮಿನಿಸ್ಟರ್ ಬಂದಿಲ್ಲ, ಬಹುಶಃ ನಮ್ಮ ಅಣ್ಣ ಬಂದಿದ್ರೆ ಹೇಳ್ತೀನಿ. ಸುಮಾರು ಆರು ಕಿಲೋಮೀಟರ್ ಹೋಗ್ತಾರೆ ಹೆಣ್ಮಕ್ಳು ನೀರು ತರ್ಲಿಕ್ಕೆ. ನಾನು ಸಚಿವರ ಗಮನಕ್ಕೆ ಪರ್ಸನಲ್ ತಂದಿದ್ದೀನಿ ವಿಷಯ. ಇವತ್ತು ತುಂಬಾ ಅಧ್ವಾನ ಆಗಿದೆ, ನಮ್ಮಲ್ಲಿ ನೀರಿಲ್ಲ. ಯಾಕಂದ್ರೆ ನಮ್ಮಲ್ಲಿ ನದಿ ನೀರು ಯಾವುದು ಇಲ್ಲ. ಎರಡು ಸಾವಿರ ಮೂರು ಸಾವಿರ ಒಳಗಡೆ ಹೋಗ್ಬೇಕು ಕೊಳವೆ ಬಾಗಿಲಲ್ಲಿ. ಇವತ್ತು ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಇವತ್ತು ಎಲ್ಲಾ ಪತ್ರಿಕೆ ನಮ್ಮ ಶಾಸಕರ ಮಾನ ಮನೆ ತೆಗಿತಾ ಇದ್ದಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಬೇಕು, ನಮ್ಮ ಬಾಧೆ ಅರ್ಥ ಮಾಡ್ಬೇಕು ನೀವು. ನಾವು ನಿಮ್ಮಲ್ಲಿ ಗಲಾಟೆ ಮಾಡಕ್ ಬಂದಿಲ್ಲ, ಆಯ್ತಲ್ಲ, ನಮ್ಮ ಬಾಧೆ ಅರ್ಥ ಮಾಡ್ಕೊಬೇಕು. ಇವತ್ತು ಸಾಕಷ್ಟು ಗ್ರಾಮೀಣ ಅಭಿವೃದ್ಧಿಗಳಲ್ಲಿ ರಸ್ತೆಗಳು ಅಧ್ವಾನ ಆಗಿದೆ. ದಯವಿಟ್ಟು ಸರ್ಕಾರ ಇದಕ್ಕೆ ವಿಶೇಷವಾಗಿ ಗಮನ ಕೊಡ್ಬೇಕಂತ ತಮ್ಮನ್ನು ಕೈ ಮುಗಿದು ನಾನು ಕೇಳ್ತಾ ಇದ್ದೀನಿ.
ಓಕೆ.
ಅಧ್ಯಕ್ಷರೇ, ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳ ಗಮನಕ್ಕೆ ತಂದು ನಮ್ಮ ಮಂಜು ಅವ್ರ ಬಾಧೆ ಮತ್ತು ರಸ್ತೆಗಳ ಹದಗೆಟ್ಟದ್ದು ಎರಡನ್ನೂ ಅವ್ರ ಗಮನಕ್ಕೆ ತಂದು ಹಣಕಾಸಿನ ಲಭ್ಯತೆಯನ್ನು ಗಮನದಲ್ಲಿ ಇಟ್ಕೊಂಡು ಆದ್ಯತೆ ಮೇಲೆ ಕ್ರಮ ತಗೊಳ್ತೀವಿ.
ಈಗ.